ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಒಂದೆರಡು ಮೂರು ದಿನಗಳ ಹಿಂದೆ K P S C ವತಿಯಿಂದ ಎಲ್ಲರಿಗೂ ಕೂಡ ಒಂದು ಎಸ್ ಎಂ ಎಸ್ ಬಂದಿದೆ. ಸೊ ಯಾವ ರೀತಿ ಅಂತ ಹೇಳಿದ್ರೆ, ನಾನು ಇಲ್ಲಿ ತೋರಿಸಿದ್ದೀನಿ ನೋಡಿ. Dear applicants, please login to the K P S C Udyoga website and update Kannada language details in the compulsory Kannada test tab under personal details ಅಂತ ಕೆ ಪಿ ಎಸ್ ಇಂದ ಬಂದಿದೆ. ಒಂದಿಷ್ಟು ಜನ ವ್ಯಕ್ತಿಗಳಿಗೆ ಬಂದಿದೆ, ಒಂದಿಷ್ಟು ಜನ ಅಭ್ಯರ್ಥಿಗಳಿಗೆ ಬಂದಿಲ್ಲ. ಸೊ ಅವಾಗ ಸುಮಾರು ಜನ ಟೆನ್ಷನ್ ಆಗಿದ್ದೀರಾ, ಸುಮಾರು ಜನ ಏನ್ ಮಾಡ್ಬೇಕು ಸರ್ ಇದು ಅಂತ ಕೇಳ್ತಾ ಇದ್ದೀರಾ, ಅಥವಾ ಒಂದಿಷ್ಟು ಜನಕ್ಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ಬಂದಿಲ್ದವ್ರು ಕೂಡ ಗೊಂದಲವಾಗಿದ್ದಾರೆ. ಸೊ ಹಾಗಾಗಿ ನಾನಿವತ್ತು ನಿಮಗೆ ಕೆ ಪಿ ಎಸ್ ಸಿಯಿಂದ ಕಡ್ಡಾಯ ಕನ್ನಡದ ಬಗ್ಗೆ ಮೆಸೇಜ್ ಬಂದಿದೆಯೇ, ಅಕಸ್ಮಾತ್ ಬಂದಿದ್ದರೆ ಏನು ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಅನ್ನ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಯಾವುದೇ ರೀತಿ ಗಾಬರಿಯನ್ನ ಪಡ್ಕೊಳ್ಳೋದು ಬೇಡ. ಸೊ ಹಾಗಾದ್ರೆ ಏನಿದು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ನೋಡಿ, ಇದು ಪತ್ರಿಕಾ ಪ್ರಕಟಣೆಯನ್ನ ಫಸ್ಟ್ ನಿಮಗೆ ಓದ್ ಅರ್ಥ ಮಾಡಿಸ್ಬಿಡ್ತೀನಿ ನೋಡಿ. ಸೊ ಕರ್ನಾಟಕ ಸರ್ಕಾರದ ಹೊಸ ಅಧಿಸೂಚನೆ ಒಂದು ಬಂದಿತ್ತು. ಯಾಕಂದ್ರೆ ಏನು ಅಧಿವೇಶನ ನಡೀತಾ ಇತ್ತು, ಅದರಲ್ಲಿ ಒಂದು ಅಧಿವೇಶನ ಬಂದಿತ್ತು ಹದಿನೆಂಟು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಅನ್ವಯ, ಅಂದ್ರೆ ಮಾರ್ಚ್ ಹದಿನೆಂಟನೇ ಟೈಮಿಗೆ ಇದು ಬಂದಿತ್ತು. ಏನು ಅಂದ್ರೆ ಕರ್ನಾಟಕ ನಾಗರಿಕ ಸೇವೆಗಳು ಅಂದ್ರೆ ಸಿವಿಲ್ ಸರ್ವಿಸಸ್ ಏನಿತ್ತು, ಕನ್ನಡ ನೇರ ಡೈರೆಕ್ಟ್ ರಿಕ್ರೂಟ್ಮೆಂಟ್ ರಿಲೇಟೆಡ್ ಇರುವಂತಹ ಒಂದು ನಿಯಮಾವಳಿಗಳಲ್ಲಿ ಸೊ ಒಂದು ಹೊಸ ತಿದ್ದುಪಡಿಯನ್ನು ತಗೊಬಂದಿದ್ದಾರೆ. ಏನಪ್ಪಾ ಅದು ತಿದ್ದುಪಡಿ ಅಂದ್ರೆ, ಅಭ್ಯರ್ಥಿಯು ಯಾವುದೇ ಒಬ್ಬ ಕ್ಯಾಂಡಿಡೇಟು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯು ನಡೆಸುವ S S L C exam ಆಗಿರ್ಬೋದು, ಅಥವಾ ರಾಜ್ಯ ಸರ್ಕಾರ ಅದಕ್ಕೆ ಕೊಟ್ಟಿರುವ ಒಂದು ತತ್ಸಮಾನ ವಿದ್ಯಾರ್ಹತೆಗೆ ಇರುವುದು, ಅಥವಾ ಎಸ್ ಎಸ್ ಎಲ್ ಸಿಗಿಂತ ಉನ್ನತ ಮಟ್ಟದಲ್ಲಿ ಕನ್ನಡ ವಿಷಯವನ್ನ ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಓದಿದ್ರೆ, ಅಥವಾ ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿದ್ರೆ, ಅಥವಾ ಆಯೋಗ ನಡೆಸಿರುವ ಯಾವುದೇ ಆಯ್ಕೆ ಪ್ರಾಧಿಕಾರ ಹಿಂದೆ ನಡೆಸಿರುವ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ನೀವೇನಾದರೂ ಉತ್ತೀರ್ಣರಾಗಿದ್ರೆ ಅಂತಹ ಅಭ್ಯರ್ಥಿಗಳಿಗೆ ಇನ್ನು ಮುಂದೆ ಕಡ್ಡಾಯ ಕನ್ನಡ ಬರೀರಿ ಅಂತ ಹೇಳೋದಿಲ್ಲ. ಸೊ ಅಂತಹ ಅಭ್ಯರ್ಥಿಗಳಿಗೆ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿ ನೀಡ್ತಿದೀವಿ ಅಂತ ಹೇಳ್ಬಿಟ್ಟು ಇದೊಂದು ಹೊಸ ಏನು ಬಂದಿತ್ತು ಗೆಜೆಟ್. ಸೊ ಹೊಸ ಒಂದು ಹದಿನೆಂಟು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಂತ ಈ ಒಂದು ಹೊಸ ರೂಲ್ಸ್ ಅನ್ನ ಸಂಬಂಧಪಟ್ಟಂತೆ ಈ ಒಂದು ಪತ್ರಿಕಾ ಪ್ರಕಟಣೆ ಬಂದಿತ್ತು. ಏನಪ್ಪಾ ಅಂದ್ರೆ ಇನ್ನೊಂದ್ಸರಿ ಹೇಳೋದಾದ್ರೆ, ಮುಂಚೆ ಎಲ್ಲ ಹೇಗಿತ್ತು ಅಂದ್ರೆ, ನೀವೇನಾದ್ರೂ ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡವನ್ನ ನೀವು ಓದಿದ್ರೆ ನಿಮಗೆ ಕಡ್ಡಾಯ ಕನ್ನಡ ಅನ್ನೋ ಕಾನ್ಸೆಪ್ಟ್ ನಿಮಗೆ ಇರಲಿಲ್ಲ. ಸೊ ನೀವು ಬರೀ ಹೊರ ರಾಜ್ಯದ ಮತ್ತು ಗಡಿನಾಡಿನ ಕನ್ನಡಿಗರು ಮಾತ್ರ ಕಡ್ಡಾಯ ಕನ್ನಡವನ್ನ ಬರಿಬೇಕಾಗಿತ್ತು. ಬಟ್ ಮುಂದೆ ಎಂತಂದ್ರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಆ ಕಡೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಕಡ್ಡಾಯ ಕನ್ನಡ ಎಲ್ಲರಿಗೂ ಕಡ್ಡಾಯ ಅಂತ ಮಾಡಿದ್ರು. ಅಂದ್ರೆ ನೀವು ಓದಿರಿ ಓದಿಲ್ದೇ ಇರಿ, ಕನ್ನಡ ಮಾಧ್ಯಮದಲ್ಲಿ ಓದಿರಿ ಓದಿಲ್ದೇ ಇರಿ, ನೀವು ಬರೀಲೇಬೇಕು ಕಡ್ಡಾಯ ಕನ್ನಡ ಅಂತ, ಮತ್ತೆ ಅದನ್ನ ಕಡ್ಡಾಯವಾಗಿ ಪಾಸ್ ಮಾಡಬೇಕು ಕೂಡ ಅನ್ನೋದು ಕೂಡ ಬಂತು. ಸೊ ಅದನ್ನ ಲ್ಯಾಂಗ್ವೇಜ್ ಸರ್ಟಿಫಿಕೇಟ್ ಎಕ್ಸಾಮ್ ನೀವು ಸಿಮ್ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ಗೆ ಆಗಿರ್ಬೋದು, P D O ಎಕ್ಸಾಮ್ಸಿಗೆ ಆಗಿರ್ಬೋದು, ಎಲ್ಲ ಎಕ್ಸಾಮ್ಸಿಗೂ ಕಂಪಲ್ಸರಿ ಕನ್ನಡ ಎಕ್ಸಾಮ್ಸ್ ಬರ್ದಿದ್ರಿ. ಸೊ ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ಎಸ್ ಎಸ್ ಎಲ್ ಸಿಯಲ್ಲಿ ನೀವು ಓದಿದ್ರೆ ಅಥವಾ ಅದಕ್ಕಿಂತ ಹೈಯರ್ ಎಜುಕೇಷನಲ್ಲಿ ಕನ್ನಡ ಓದಿದ್ರೆ, ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ, ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿದ್ರೆ, ಅಥವಾ ಕಡ್ಡಾಯ ಕನ್ನಡ ಪಾಸ್ ಆಗಿತ್ತು ಅಂದರೆ ಇಂಥವ್ರಿಗೆ ಇನ್ನು ಮುಂದೆ ಕನ್ನಡ ಬರೀರಿ ಅಂತ ಹೇಳೋದಿಲ್ಲ. ಸೊ ನಿಮಗೆ ವಿನಾಯಿತಿ ಕೊಡಲಾಗತ್ತೆ ಅಂತ ಹೇಳ್ಬಿಟ್ಟು ಈ ಪತ್ರಿಕಾ ಪ್ರಕಟಣೆ ಹೇಳ್ತಾ ಇದೆ. ಸೊ ಹಾಗಾದ್ರೆ ಇದು ಯಾಕೆ ಸರ್ ಇವಾಗ ಬಂತು, ಯಾವುದೇ ನೋಟಿಫಿಕೇಶನ್ ಇಲ್ಲ ಅಥವಾ ಯಾವುದೇ ಒಂದು ರೀತಿ ಇದಿಲ್ಲ, ಹಾಗಾದ್ರೆ ಇದು ಏನಕ್ಕೆ ಇವಾಗ ಹೇಳ್ತಾ ಇದ್ದಾರೆ ಅಂತ ನಿಮಗೆ ಇವಾಗ ಯಾಕೆ ಎಸ್ ಎಮ್ ಎಸ್ ಬರ್ತಾ ಇದೆ ಅಂತಂದ್ರೆ, ಈಗ ನೋಡಿ ಒಂದಿಷ್ಟು ಈ ವಿವರನ ನೀವು ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತೈದರ ಒಳಗೇನೆ ಕಡ್ಡಾಯವಾಗಿ ಇದನ್ನ ಫಿಲ್ ಮಾಡಲೇಬೇಕು ವೆಬ್ಸೈಟ್ನಲ್ಲಿ. ಅಕಸ್ಮಾತ್ ನಿಮಗೆ ಮೆಸೇಜ್ ಬಂದಿತ್ತು ಅಂದ್ರೆ, ಮೆಸೇಜ್ ಬಂದಿಲ್ವಾ ಗಾಬರಿ ಆಗಬೇಡಿ. ಸೊ ನೀವೇನಾದ್ರೂ ನಾನು ನಿಮಗೆ ಒಂದು ಹತ್ತು ನೋಟಿಫಿಕೇಶನ್ಸ್ ತೋರಿಸ್ತೀನಿ. ಆ ಹತ್ತು ನೋಟಿಫಿಕೇಶನ್ಸ್ ಅಲ್ಲಿ ನೀವು ಯಾವ್ದಾದ್ರು ಹುದ್ದೆಗೆ ಅರ್ಜಿ ಹಾಕಿದ್ರೆ ನೀವು ಕಡ್ಡಾಯವಾಗಿ ಇಪ್ಪತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಅದನ್ನ ಮತ್ತೆ ಹೊಸದಾಗಿ ನವೀಕರಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ಸೊ ಇದು ಮಾಡೋದ್ರಿಂದ ಮಾಡ್ದಿದ್ರೆ ಏನಾಗುತ್ತೆ ಸರ್ ಅಂದ್ರೆ, ನೀವು ಮತ್ತೆ ಕಡ್ಡಾಯ ಕನ್ನಡ ಬರಿಬೇಕಾಗ್ತದೆ, ಮಾಡಿದ್ರೆ ನಿಮಗೆ ವಿನಾಯಿತಿ ಕೊಡಲಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಯಾವ್ದಪ್ಪ ಅದು ಅಂದ್ರೆ, ಕೃಷಿ ಅಧಿಕಾರಿ ಎ ಒ ಮತ್ತು ಎ ಎ ಒ ಅಂತ ಏನಿತ್ತು ಅದು ಅದು ಅದರ ಹೈದರಾಬಾದ್ ಕರ್ನಾಟಕ ಮತ್ತೆ ಉಳಿಕೆ ಮೂಲ ವೃಂದ ಆಗಿರ್ಬೋದು. ಪದವಿ ಮಟ್ಟದ ಗ್ರೂಪ್ ಸಿ ಹುದ್ದೆಗಳು, ಸುಮಾರು ಜನ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅನ್ನೋ ಪೋಸ್ಟ್ಗೆ ಹಾಕಿರ್ತೀರಾ, ಕೈಗಾರಿಕಾ ವಿಸ್ತರಣಾಧಿಕಾರಿ ಅದಾಗಿರ್ಬೋದು. ಪದವಿ ಮಟ್ಟದ ಗ್ರೂಪ್ ಸಿ ಹುದ್ದೆಗಳು ಅದರಲ್ಲೂ ಕೂಡ ಹೈದರಾಬಾದ್ ಕರ್ನಾಟಕ ಉಳಿಕೆ ಮೂಲ ವೃಂದ ಆಗಿರ್ಬೋದು. ಹಾಗೇನೆ ಅದು ಕೆಳಮಟ್ಟದ ವಿದ್ಯಾರ್ಹತೆ ಹೊಂದಿರುವಂಥ ಗ್ರೂಪ್ ಸಿ ಹುದ್ದೆಗಳಿಗಾಗಿರ್ಬೋದು. ಹಾಗೇನೆ ಒಂದು ಉದ್ಯೋಗ ವಿಭಾಗದ ಸಹಾಯಕ ಉದ್ಯೋಗಾಧಿಕಾರಿ ಅಂತ ಏನು ಕರೆದಿತ್ತು, ಮತ್ತೆ ವಿವಿಧ ಗ್ರೂಪ್ ಬಿ ಎಕ್ಸಾಮ್ಗಳೇನಾಗಿದ್ವು, ಪಶು ಅಧಿಕ ಪಶು ವೈದ್ಯಾಧಿಕಾರಿ ಅನ್ನೋ ಎಕ್ಸಾಮ್ಗಳಾಗಿರ್ಬೋದು. ಇವೆಲ್ಲ ಎಕ್ಸಾಮ್ಸ್ಗಳಿಗೆ ಯಾರು ಅರ್ಜಿಯನ್ನು ತುಂಬಿದ್ರೆ ಅವ್ರಿಗೆ ಮಾತ್ರ ಎಸ್ ಎಮ್ ಎಸ್ ಬಂದಿರೋವಂಥದ್ದು. ಸೊ ಉಳ್ದವ್ರಿಗೆ ಯಾರ್ಯಾರು ಬಂದಿಲ್ಲ, ಸೊ ಯಾರು ಇದಕ್ಕೆ ನೋಟಿಫಿಕೇಶನ್ ಅಪ್ಲೈ ಮಾಡಿರಲ್ಲ ಅಂಥವ್ರಿಗೆ ಬಂದಿರೋದಿಲ್ಲ. ಬಟ್ ಎಲ್ಲರೂ ಕೂಡ ಏನು ಮಾಡಿ ಅಂತಂದರೆ ಇಪ್ಪತ್ತೊಂದು ಮೇ ಒಳಗಾಗಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಅನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಅದನ್ನ ಫಾಲೋ ಮಾಡಿ. ಸೊ ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಯಾವುದೇ ಒಂದು ವೆಬ್ ಬ್ರೌಸರಿಗೆ ಹೋಗಿ ಕೆ ಪಿ ಎಸ್ ಸಿ ಅಂತ ಟೈಪ್ ಮಾಡಿದ ತಕ್ಷಣ K P S C dot N I C dot in ಅಂತ ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ಅದು ಈ ರೀತಿ ಇರ್ತದೆ ನೋಡಿ. ಮತ್ತೆ ಇಲ್ಲಿ ನಿಮಗೆ ನೀವು ಕಾಣ್ತಿರ್ಬೋದು ಏಳು ಮೇಗೆ ಬಂದಂತಹ ಒಂದು ಲಿಂಕ್ ಅನ್ನ ಪ್ರೊವೈಡ್ ಮಾಡಿರುವಂತಹ ಒಂದು ಏನು ಹೊಸದಲ್ಲಿ ಏನು ಅನ್ನೋದ್ರಲ್ಲಿ ಟ್ಯಾಬ್ನಲ್ಲಿ ಓಡ್ತಾ ಇರುತ್ತೆ. ಅದರ ಮೇಲೆ ನಾನೀಗ ಕ್ಲಿಕ್ ಮಾಡಿದ್ರೆ ಏನಾಗ್ತದೆ ಅಂತಂದ್ರೆ ಈ ರೀತಿಯಾದಂತಹ ಒಂದು ಲಾಗಿನ್ ಪೇಜ್ ಬರುತ್ತೆ. ಸೊ ನೀವೇನ್ ಮಾಡಬೇಕು, ನಿಮ್ಮ mobile number, email I D ಅಥವಾ ನಿಮ್ಮ ಎನ್ರಾಲ್ಮೆಂಟ್ ನಂಬರ್ ನಿಮಗೆ ಗೊತ್ತಿತ್ತು ಅಂದರೆ, ಕೆ ಪಿ ಎಸ್ ಸಿಯ ಲಾಗಿನ್ ಡೀಟೇಲ್ಸ್ ನಿಮಗೆ ಗೊತ್ತಿತ್ತು ಅಂದರೆ ಅದನ್ನು ಫಿಲ್ ಮಾಡಿ, ಪಾಸ್ವರ್ಡನ್ನು ಮಾಡಿ, ಕ್ಯಾಪ್ಚಾನ ಹೊಡೆದ್ರೆ ನಿಮಗೆ ಈ ರೀತಿಯಾದಂತಹ ಒಂದು ಲಾಗಿನ್ ಪೇಜ್ ಬರ್ತದೆ. ಲಾಗಿನ್ ಪೇಜಲ್ಲಿ ಯಾರು ಅರ್ಜಿ ಹಾಕಿರ್ತಾರೆ ಅವ್ರಿಗೆ ಮಾತ್ರ ಇದು ತೋರಿಸುತ್ತೆ. ಯಾರ್ಯಾರು ಈ ಹತ್ತು ನೋಟಿಫಿಕೇಶನ್ಗೆ ಅರ್ಜಿ ಹಾಕಿಲ್ಲ ಅವ್ರಿಗೆ ಖಾಲಿ ನಾರ್ಮಲ್ ತೋರಿಸ್ತದೆ. ಸೊ ಯಾರು ಹಾಕಿರ್ತಾರೆ ಇಲ್ಲಿ ನೋಡಿ, ಅಭ್ಯರ್ಥಿಗಳಿಗೆ ಸೂಚನೆ, ಆಯೋಗದ ಕೆಳಗಿನ ಅಧಿಸೂಚನೆಗಳು ನೀವು ಈಗಾಗಲೇ ಅರ್ಜಿ ಸಲ್ಲಿಸಿದ್ದು ಸರ್ಕಾರದ ಹೊಸ ಆದೇಶವನ್ನ ಕಡ್ಡಾಯ ನವೀಕರಣ ಮಾಡಬೇಕು ಅಂತ ಇರೋದ್ರಿಂದ ಕಡ್ಡಾಯವಾಗಿ ಮತ್ತೊಮ್ಮೆ ನವೀಕರಿಸಲು ಸೂಚಿಸಿದೆ ಅಂತ ಹೇಳ್ಬಿಟ್ಟು. ಸೊ ನಾವೇನು ನಾವು ಅರ್ಜಿ ಸಲ್ಲಿಸಿದ ಅಧಿಸೂಚನೆಯನ್ನು ಕೂಡ ತೋರಿಸುತ್ತೆ. ನೀವು ಯಾವ್ದಾದ್ರು ಮಾಡಿದ್ರೆ, ಇದನ್ನ ಸ್ಯಾಂಪಲ್ ಸ್ಕ್ರೀನ್ಶಾಟ್ ನಾನು ತಗೊಂಡಿದ್ದೀನಿ. ಸೊ ಯಾರಾದರೂ ಮಾಡಿದ್ರೆ ನೀವು ಇದಕ್ಕೆ ಮಾಡಿದ್ದೀರಾ, ಸೊ ಹಾಗಾಗಿ ದಯವಿಟ್ಟು ಇದಕ್ಕೆ ಕನ್ನಡ ನವೀಕರಿಸಿ ಅಂತ ಹೇಳುತ್ತೆ. ಕೆಳಗಡೆನೆ ಲಿಂಕ್ ಕೂಡ ಬರ್ತದೆ. ಆ ಲಿಂಕ್ಗೆ ನೀವು ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನ್ ಮಾಡ್ಬೇಕಾಗ್ತದೆ ಅಂದ್ರೆ ನೋಟಿಫಿಕೇಶನ್ ನಂಬರ್ ಅನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ನೀವೇನಾದ್ರೂ ಒಂದಕ್ಕಿಂತ ಹೆಚ್ಚು ಪೋಸ್ಟ್ ಅನ್ನ ಹಾಕಿದ್ರೆ ಎಲ್ಲದಕ್ಕೂ ಕೂಡ ತೋರಿಸ್ಬೇಕಾಗತ್ತೆ. ಸೊ ಯಾವ್ದಾದ್ರು ಒಂದು ನೋಟಿಫಿಕೇಶನ್ ನೀವು ಸೆಲೆಕ್ಟ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಇನ್ಫಾರ್ಮೇಶನ್ ಮಾಹಿತಿ ಇರೋ ಒಂದು ವೆಬ್ಸೈಟ್ ಕೇಳುತ್ತೆ. ಸೊ ಏನ್ ಕೇಳುತ್ತೆ ಅಂದ್ರೆ, have you passed Kannada language test in your academics? ನಿಮ್ಮ ಶಿಕ್ಷಣದಲ್ಲಿ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿದ್ದೀರಾ? ಹೌದು. Choose any study one studied qualification. ಎಲ್ಲಿ ಓದಿದ್ದೀರಾ? ಎಸ್ ಎಸ್ ಎಲ್ ಸಿಯಲ್ಲಿ ಓದಿದ್ದೀವಿ. Language first language second language, S L C number ಏನು, S S L C marks ಕಾರ್ಡನ್ನು ಅಪ್ಲೋಡ್ ಮಾಡೋಕ್ಕೆ ಒಂದು ಅವಕಾಶ, ಪಿ ಡಿ ಎಫ್ ಅನ್ನು ಮಾಡಲಿಕ್ಕೆ ಒನ್ ಎಂ ಬಿ ಒಳಗೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಅಕಸ್ಮಾತ್ ನೋ ಅಂತ ಕೊಟ್ಟರೆ ಏನಾಗ್ತದೆ ಅಂದರೆ ನಿಮ್ಗೆ ಅದು ಕೇಳುತ್ತೆ, ನೀವೇನಾದರೂ ಕಡ್ಡಾಯ ಕನ್ನಡ ಎಕ್ಸಾಮ್ ಪಾಸ್ ಆಗಿದ್ದೀರಾ ಹಳೇದಾಗಿ ಟ್ವೆಂಟಿ ಟೂ ಮೇಲೆ ಅಂತ ಕೇಳುತ್ತೆ. ಅದಕ್ಕೂ ಕೂಡ ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಕೊಡುತ್ತೆ. ಸೊ ಈ ರೀತಿ ನೀವು ಅದನ್ನು ಮಾಡಬೇಕಾಗ್ತದೆ. ಮಾಡಾದ್ಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಒಂದು ಟ್ಯಾಬ್ ಇರುತ್ತೆ. ಆ ಟ್ಯಾಬ್ನಲ್ಲಿ ಅದು ಅಪ್ಲೋಡೆಡ್ ಅಂತ ಸೇವ್ಡ್ ಅಂತ ಬರುತ್ತೆ. ಅವಾಗ ನೀವೇನಾದರೂ ನೀವು ಅಪ್ಲೈ ಮಾಡಿರೋ ವ್ಯೂ ಅಪ್ಲಿಕೇಶನಿಗೆ ಹೋಗಿ ನೋಡಿದ್ರೆ ಈ ಒಂದು ಹೊಸ ಟ್ಯಾಬ್ ಬಂದಿರುತ್ತೆ, ಹ್ಯಾ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಹೇಳ್ಬಿಟ್ಟು ಇದೊಂದು ಅಕಾಡೆಮಿಕ್ ಒಂದು ಎಕ್ಸ್ಟ್ರಾ ಬಂದಿರುತ್ತೆ. ಸೊ ಇದು ಬಂತು ಅಂದರೆ ನೀವು ಸಕ್ಸಸ್ಫುಲಿ ಅವ್ರು ಕೊಟ್ಟಿರುವಂತಹ ಏನು ಮೆಸೇಜ್ ಬಂದಿತ್ತು ಅದನ್ನು ನೀವು ಸಂಪೂರ್ಣವಾಗಿ ಇಪ್ಪತ್ತೊಂದು ಮೇ ಒಳಗೆ ಇದನ್ನು ಮಾಡಬೇಕಾಗತ್ತೆ. ಸೊ ಇದು ಒಂದು ಐಡಿಯಾ ಬಂತು ಅಂತ ಅನ್ಕೊಂತೀನಿ. ಏನು ಅಂತಂದರೆ ಕಂಪಲ್ಸರಿ ಕನ್ನಡ ನೀವು ಆಲ್ರೆಡಿ ಮಾಡಿರ್ತೀರಾ, ಪಾಸು ಆಗಿರ್ತೀರಾ, ಸರ್ಟಿಫಿಕೇಟು ಮಾಡಿರ್ತೀರಾ, ಸರ್ಟಿಫಿಕೇಟ್ ಅಪ್ಲೋಡು ಮಾಡಿರ್ತೀರಾ ಅಪ್ಲಿಕೇಶನ್ ಆಗ್ತಾ. ಬಟ್ ಈಗ ಹೊಸ ಅಧಿಸೂಚನೆ ಬಂದಿದ್ರಿಂದ ಅದನ್ನು ನವೀಕರಿಸಬೇಕಾಗತ್ತೆ. ಸೊ ಇಪ್ಪತ್ತೊಂದು ಮೇ ಒಳಗಾಗಿ ಎಲ್ಲರೂ ಕೂಡ ನಿಮ್ಮ ಕೆ ಪಿ ಎಸ್ ಸಿಗೆ ಲಾಗಿನ್ ಆಗಿ ಈ ರೀತಿಯಾದ ಈ ರೀತಿಯಾಗಿ ಕಡ್ಡಾಯ ಕನ್ನಡವನ್ನು ಅಪ್ಲೋಡ್ ಮಾಡಬೇಕಾಗ್ತದೆ, ಅಥವಾ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಮುಂದಿನ ದಿನಗಳಲ್ಲಿ ಕಡ್ಡಾಯ ಕನ್ನಡಕ್ಕೆ ವಿನಾಯಿತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಮಾಹಿತಿ ಎಲ್ಲರಿಗೂ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಈಗ ಸೊ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಸರ್ ನೋಟಿಫಿಕೇಶನ್ ಆಗಲಿ ಆಮೇಲೆ ನಾವು ಎಕ್ಸಾಮ್ಗೆ ತಯಾರು ಮಾಡ್ತೀವಿ ಅನ್ನೋದಲ್ಲ, ನೋಟಿಫಿಕೇಶನ್ ಆಗುವಷ್ಟರಲ್ಲೇ ನೀವು ತಯಾರಾಗಿರಬೇಕು. ಸೊ ಯಾವ ರೀತಿ ತಯಾರಾಗಿರ್ಬೇಕಂತ ಹೇಳಿದ್ರೆ ಸಂಪೂರ್ಣವಾಗಿ ನೀವು ಬರ್ದು ಬರೆಯೋ ಎಕ್ಸಾಮ್ ಅದೇ ಪಕ್ಕ ಪಾಸ್ ಆಗಬೇಕು, ಆ ರೀತಿಯಾಗಿ ತಯಾರಾಗಬೇಕು. ಸೊ ಹಾಗಾಗಿ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡೋದ್ರ ಬದಲು ಮೊದಲೇ ನೀವು ತಯಾರಾಗಿರಬೇಕು. ಸೊ ಹಾಗಾಗಿ ನಮ್ಮಲ್ಲಿ ಹೊಸ ಬ್ಯಾಚ್ಗಳು ಲಭ್ಯವಿದೆ. So K P S C ಎಕ್ಸಾಮ್ಸ್ಗಳಿಗಾಗಿರ್ಬೋದು, S D F D A, police, sub inspector, ಹಾಗೇನೆ ಗ್ರೂಪ್ ಸಿ ಎಕ್ಸಾಮ್ಗಳಿಗೆ ಹೊಸ ಬ್ಯಾಚ್ಗಳು ಪ್ರಾರಂಭವಾಗ್ತಾ ಇದೆ. ಅದರ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗಳಿಗೆ ನೀವು ಸಂಪರ್ಕಿಸ್ಬೋದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸಿಕೊಂಡು ಬರ್ತಿರುವಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ನೀವು ಖುದ್ದಾಗಿ ಭೇಟಿ ನೀಡ್ಬೋದು. ಇದರಲ್ಲದೆ ಸ್ಪೋಕನ್ ಇಂಗ್ಲಿಷ್ ಬ್ಯಾಚಸ್ ಆಗಿರ್ಬೋದು, U P S C foundation ಆಗಿರ್ಬೋದು ಸಣ್ಣ ಮಕ್ಕಳಿಗೆ, ಹಾಗೆ ನವೋದಯ ಮತ್ತು ಸೈನಿಕ್ ಶಾಲೆಗಳು ಪರೀಕ್ಷೆಗಳ ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗಿರ್ಬೋದು, ಈ ರೀತಿಯಾದಂಥ ವಿವಿಧ ಬ್ಯಾಚ್ಗಳನ್ನು ಕೂಡ ನಾವು ಲಭ್ಯವಿದೆ. P G C E T, M B A, M C A, diploma C E T, ಹಾಗೆಯೇ C E T, NEET, agriculture, ಈ ರೀತಿಯಾದಂಥ ಎಲ್ಲ ಅಕಾಡೆಮಿಕ್ ಎಕ್ಸಾಮ್ಸ್ಗೆ ಕೂಡ ಬ್ಯಾಚನ್ನು ನೀಡಲಾಗ್ತಾ ಇದೆ. ಸೊ ಏನೇ ಮಾಹಿತಿ ಬೇಕಿತ್ತು ಅಂತಂದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಸಂಪರ್ಕಿಸಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಈ ರೀತಿ ಯಾವ್ದಾದ್ರು ಗೊಂದಲವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳ್ತಾ, ಸೊ ಮುಂದಿನ ದಿನಗಳಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.